राजा भेष बदलकर बाजार में आलोचना सुनने जाता था, ये सुनने जाता था कि प्रजा मेरे बारे में क्या कह रही है। लेकिन आज का राजा भेष तो बदलते हैं, आज के राजा शौक तो है उनको भेष बदलने का, लेकिन ना जनता के बीच जाने की हिम्मत है और ना आलोचना सुनने की।
ಇನ್ನು ಬಿಜೆಪಿ ಲೋಕಸಭೆಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಲೋಕಸಭೆಯಲ್ಲಿ ಇಂದಿರಾ ಮೊಮ್ಮಗಳು ಕಾಲಿಟ್ಟಿದ್ದಾರೆ. ಪ್ರಿಯಾಂಕ ಗಾಂಧಿ ಲೋಕಸಭೆಯ ಮೊದಲ ಭಾಷಣ ಹೇಗಿರುತ್ತೆ ಅಂತ ಕುತೂಹಲದಿಂದ ಕಾದಿದ್ದವರಿಗೆ ಪ್ರಿಯಾಂಕಾ ಗಾಂಧಿಯ ಭಾಷಣವನ್ನು ಕೇಳಿ ಮೆಚ್ಚುಗೆಯಾಗಿದೆ. ಪ್ರಬುದ್ಧ ಹೆಣ್ಣು ಮಗಳು ಲೋಕಸಭೆಯನ್ನ ಪ್ರವೇಶ ಮಾಡಿದ್ದಾರೆ ಅನ್ನಿಸ್ತಾ ಇದೆ.
ये सरकार आरक्षण को कमजोर करने का काम कर रही है। अगर लोकसभा में ये नतीजे नहीं आए होते तो ये संविधान बदलने का काम भी शुरू कर लेते। सच्चाई ये है अध्यक्ष महोदय कि आज संविधान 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 बार बार इसलिए कह रहे हैं क्योंकि इस चुनाव में इनको पता चल गया कि इस देश की जनता ही इस संविधान को सुरक्षित रखेगी। कि इस चुनाव में हारते हारते जीतने से इन्हें एहसास हुआ कि ये संविधान बदलने की बात इस देश में नहीं चलेगी।
rahul gandhiಗೂ ಪ್ರಿಯಾಂಕಾ ಗಾಂಧಿಗೂ ಕಂಪೇರ್ ಮಾಡಿ ನೋಡಿದರೆ ಪ್ರಿಯಾಂಕಾ ಗಾಂಧಿ ರಾಹುಲ್ಗಿಂತ ಬಹಳಷ್ಟು ಪ್ರಬುದ್ಧರು ಅನ್ನಿಸ್ತಾರೆ. ತಮ್ಮ ಮಾತಿನಲ್ಲಿ ಕೊಡುವಂಥ ರೂಪಕಗಳಲ್ಲಿ ಮಾಡುವಂಥ ಹೋಲಿಕೆಗಳಲ್ಲಿ ಎದುರಾಳಿಗಳು ಕೂಡ ಸುಮ್ಮನೆ ಕೂರುವ ಹಾಗೆ ಮಾಡಿದ್ದಾರೆ ಪ್ರಿಯಾಂಕ ಗಾಂಧಿ. ಪ್ರಿಯಾಂಕ ಗಾಂಧಿ ಅವರ ಮಾತುಗಳಿಗೆ ವಿರೋಧ ಪಕ್ಷದ ನಾಯಕರು ಮೆಚ್ಚುಗೆಯ ಚಪ್ಪಾಳೆಗಳನ್ನು ಹೊಡೆದಿದ್ದಾರೆ, ಸಂಭ್ರಮಿಸಿದ್ದಾರೆ. ಆದರೆ rahul gandhi ಭಾಷಣ ಮಾಡ್ತಿದ್ದ ವೇಳೆ rahul gandhi ವಿರೋಧ ಪಕ್ಷದ ನಾಯಕ, ಅವರ ಮಾತುಗಳಿಗೆ ಚಪ್ಪಾಳೆಯನ್ನು ಹೊಡಿಬೇಕು ಅನ್ನುವ ಕಾರಣಕ್ಕೆ ಹೊಡೆದ ಹಾಗೆ ಕಾಣಿಸುತ್ತೆ. ಇಲ್ಲಿಯವರೆಗೂ ಹಾಗೆ ಇತ್ತು, ಈಗಲೂ ಕೂಡ ಹಾಗೆ ಇದೆ. rahul gandhi ಒಂಚೂರು ಪ್ರಬುದ್ಧತೆಯನ್ನು ಹೆಚ್ಚಿಸಿಕೊಂಡಿದ್ದಾರೆ ಹೊರತು ಇನ್ನೂ ಕೂಡ ಅವರಲ್ಲಿ ಪ್ರಿಯಾಂಕಾ ಅವರಲ್ಲಿ ಕಂಡಂತ ಪ್ರಬುದ್ಧತೆ ಕಾಣಿಸ್ತಾ ಇಲ್ಲ.
हजारों साल पहले एक युवा, 6-7 साल का युवा, हर रोज सुबह उठ के 4 बजे उठ के, बच्चा बच्चा एक बच्चा एक बच्चा, वाह बहुत बढ़िया, एक बच्चा 4 बजे उठ के तपस्या करता था हर रोज सुबह।
तपस्या, हाँ, हर रोज सुबह।
ನಾಲ್ಕು ಬಾರಿ ಲೋಕಸಭೆಯನ್ನ ಪ್ರವೇಶ ಮಾಡಿರುವಂತಹ rahul gandhi 20 ವರ್ಷಗಳಾದರೂ ಈಗಷ್ಟೇ ಲೋಕಸಭೆ ಪ್ರವೇಶ ಮಾಡಿರುವಂಥ ತನಗಿಂತ ಕಿರಿಯಳಾಗಿರುವಂತಹ ತನ್ನ ತಂಗಿ ಪ್ರಿಯಾಂಕಾ ಗಾಂಧಿಯವರ ಮಾತಿನಲ್ಲಿರುವಷ್ಟು ಪ್ರಬುದ್ಧತೆಯನ್ನು ಕೂಡ ಉಳಿಸ್ಕೊಳ್ಳಲ್ಲ. ಏಕಲವ್ಯನ ಕಥೆಯನ್ನ ಹೇಳೋಕೆ ಹೊರಟಂತಹ rahul gandhi ಅಲ್ಲೇ ಹಲವು ತಪ್ಪುಗಳನ್ನ ಮಾಡಿದ್ರು. 6-7 ವರ್ಷದ ಯುವಕ ಅಂತ ಹೇಳಿದ್ರು. ಹಾಗೇನೆ ತಪಸ್ಸು ಅಂತ ಹೇಳಿದ್ರೆ ಏನು ಅಂತ ಹೇಳೋಕೆ ಹೊರಟಾಗ ಮೈ ಬಿಸಿ ಮಾಡಿಕೊಳ್ಳೋದು ಅಂತ ಹೇಳಿದ್ರು. ಅಧ್ಯಯನದ ಕೊರತೆ ಕಾಣಿಸ್ತಾ ಇದೆ, ಮಾತಿನಲ್ಲಿ ಅದನ್ನ ನಿರೂಪಿಸುವಂತಹ ಪ್ರಬುದ್ಧತೆಯ ಕೊರತೆ rahul gandhi ಅವರಲ್ಲಿ ಕಾಣಿಸುತ್ತೆ. ಆದರೆ priyanka gandhi ಅವರ ಮಾತುಗಳು ಒಬ್ಬ ಪ್ರಬುದ್ಧ ರಾಜಕಾರಣಿಯ ರೀತಿ ಬರ್ತಾ ಇದೆ. ಒಂದೇ ಒಂದು ಉದಾಹರಣೆಯನ್ನ priyanka gandhi ಮಾತಿನ ನಡುವೆ ಹೇಳಿದ್ರು. ರಾಜ ಹಿಂದಿನ ಕಾಲಗಳಲ್ಲಿ, ಹಿಂದಿನ ರಾಜ ಪ್ರಭುತ್ವ ಇರುವಂಥ ಸಂದರ್ಭದಲ್ಲಿ ಜನರಿಗೆ ರಾಜನ ಬಗ್ಗೆ, ತನ್ನ ಅಧಿಕಾರದ ಬಗ್ಗೆ, ಆಡಳಿತದ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ತಿಳ್ಕೊಳ್ಳೋದಿಕ್ಕೆ ಮಾರು ವೇಷ ಧರಿಸಿ ಜನರ ನಡುವೆ ಹೋಗ್ತಾ ಇದ್ದ. ಆದರೆ ಈಗಲೂ ಇದ್ದಾನೆ ರಾಜ, ಅವನು ಕೂಡ ವೇಷಗಳನ್ನು ವೆರೈಟಿ ವೆರೈಟಿಯಾಗಿ ಧರಿಸ್ತಾನೆ. ಅಂದರೆ ನರೇಂದ್ರ ಮೋದಿ ಅವರಿಗೆ ಇಲ್ಲಿ ವ್ಯಂಗ್ಯದ ಹೋಲಿಕೆಯನ್ನು ಮಾಡಿದ್ದವರು. ಆದರೆ ಜನರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳುವಂತಹ ಅವನಿಗೆ ಯಾವ ಆಸಕ್ತಿನೂ ಇಲ್ಲ, ಜನರ ನಡುವೆ ಹೋಗೋದಿಲ್ಲ, ಬರೀ ಶೋಕಿಗಾಗಿ ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಪೋಸ್ ಕೊಡ್ತಾನೆ ಅನ್ನುವ ಮಾತನ್ನ ಎಷ್ಟು ನೀಟಾಗಿ ಕನ್ವೆ ಮಾಡಿದ್ರು priyanka gandhi ಅಂದರೆ ವಿಪಕ್ಷದ ಇಡೀ ತಂಡ ಇದಕ್ಕೆ ಸಂಭ್ರಮದಿಂದ ಚಪ್ಪಾಳೆ ಹೊಡಿತು. ಆದರೆ rahul gandhi ಮಾತಾಡ್ತಾ ಇರುವಾಗ ತಮ್ಮ ನಾಯಕ ಹೇಳಿದ್ದಕ್ಕೆ ಚಪ್ಪಾಳೆ ಹೊಡಿಬೇಕಲ್ಲ ಅಂಥೇಳಿ ಅವರು ಹಿಂತಿರುಗಿ ನೋಡಿದಾಗ rahul gandhi ಮಾತನ್ನು ಮುಗಿಸಿ ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಇಲ್ಲಾಂದ್ರೆ ವಿರೋಧ ಪಕ್ಷದವರು ನರೇಂದ್ರ ಮೋದಿಯನ್ನ, ಅಮಿತ್ ಶಾನ, ಇಲ್ಲಾಂದ್ರೆ ಆಡಳಿತ ಪಕ್ಷವನ್ನ ಛೇಡಿಸ್ತಾ ಇದ್ದಾರೆ ಅನ್ನುವ ಕಾರಣಕ್ಕೆ, ಅಂದ್ರೆ ವಿರೋಧಿಸ್ತಾ ಇದ್ದಾರೆ ಅನ್ನುವ ಕಾರಣಕ್ಕೆ ಚಪ್ಪಾಳೆ ಹೊಡಿತಾ ಇದ್ರು. ಆದರೆ priyanka gandhi ಪ್ರತಿ ಮಾತಲ್ಲಿ ಕೂಡ ಪ್ರಬುದ್ಧತೆ ಕಾಣಿಸ್ತಾ ಇದೆ.
उन्होंने HAL, BHEL, SAIL, GAIL, ONGC, NTPC, railways, IIT, IIM, oil refinery, steel plant, तमाम PSU बनाए, तमाम PSU बनाए। अध्यक्ष महोदय, उनका नाम पुस्तकों से मिटाया जा सकता है, उनका नाम भाषणों से मिटाया जा सकता है, लेकिन जो उनकी भूमिका रही इस देश की आज़ादी के लिए और इस देश के निर्माण के लिए, वो इस देश में से कभी मिटाया नहीं जा सकता। 75 सालों में जनता का भरोसा रहा कि नीतियां बनेंगी तो जनता की भलाई के लिए बनेंगी।
जल जंगल जमीन का अधिकार मिला आदिवासी भाई बहनों को। इंदिरा जी ने बैंकों का राष्ट्रीयकरण करवाया, खदानों का राष्ट्रीयकरण कराया।
congress ನಲ್ಲಿದ್ದಂಥ ಕೊರತೆಯನ್ನು ನೀಗಿಸ್ತಾರೆ ಅನ್ನಿಸ್ತಾ ಇದೆ ಪ್ರಿಯಾಂಕಾ. ಯಾಕಂದ್ರೆ ಇಲ್ಲಿಯವರೆಗೂ congress ನಲ್ಲಿ ಬಂದಂತಹ ನಾಯಕತ್ವಗಳೇನಿತ್ತು ಅದು ಇಂದಿರಾ ಗಾಂಧಿ ನಂತರ ಯಾವುದೇ ಒಂದು ಅಂದರೆ ಜನರಿಗೆ ಹತ್ತಿರ ಆಗುವಂತಹ ಒಂದು ನಾಯಕತ್ವ congress ನಲ್ಲಿ ಬರಲಿಲ್ಲ. ಆ ಕಾರಣಕ್ಕೇನೆ congress ನಿರಂತರವಾಗಿ ಅಧಿಕಾರದಲ್ಲಿತ್ತು. ಅಂದರೆ ಒಂದು ಏನು ಗಟ್ಟಿಯಾದಂಥ ಎದುರಾಳಿ ಒಂದು ವಿರೋಧ ಪಕ್ಷ ಇರಲಿಲ್ಲ. ಆ ವಿರೋಧ ಪಕ್ಷ ಆಡಳಿತ ಪಕ್ಷನ ವಿರೋಧಿಸಿ ಗೆಲ್ಲೋಕ್ಕಾಗಲಿಲ್ಲ. ಆ ಕಾರಣಕ್ಕೆ congress ಅಧಿಕಾರದಲ್ಲಿತ್ತು. ಅದು ಮನಮೋಹನ್ ಸಿಂಗ್ ಅವರ 10 ವರ್ಷಗಳಾಗಿರ್ಬೋದು, ಅಥವಾ ಅದಕ್ಕಿಂತ ಹಿಂದಿನ PV Narasimha Rao ಅವರ ಕಾಲದಿಂದ ಇರ್ಬೋದು, ಅಥವಾ ರಾಜೀವ್ ಗಾಂಧಿ. ಇದೆಲ್ಲವೂ ಕೂಡ ಗಾಂಧಿ ಕುಟುಂಬದ ಬಗ್ಗೆ ಜನರಿಗಿದ್ದಂಥ ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧ ಮತ್ತು ಹಸ್ತ ಅನ್ನುವಂಥ ಚಿಹ್ನೆಗೆ ಬೀಳ್ತಾ ಇದ್ದಂಥ ಮತಗಳಿತ್ತಲ್ಲ, ಆ ಮತಗಳಿಂದ congress ಗೆದ್ಕೊಂಡ್ ಬರ್ತಾ ಇತ್ತು. ಆದರೆ ಅದರ ನಂತರ ಒಂದು ಈ ಏನು ಜನರ ಕನೆಕ್ಷನ್ ರಾಜಕಾರಣಿಗಳ ಜೊತೆ ಹೆಚ್ಚಾಯಿತು, ಅಥವಾ ಸೋಷಿಯಲ್ ಮೀಡಿಯಾ, ಟಿವಿಗಳು ಇದೆಲ್ಲ ಹೆಚ್ಚಾಯಿತು. ಅದಾದ ನಂತರ ಒಬ್ಬ ಒಳ್ಳೆಯ ಸಂವಹನಕಾರ, ಒಳ್ಳೆಯ ಮಾತುಗಾರ congress ಗೆ ಸಿಗಲಿಲ್ಲ. ಅದು ಸೋನಿಯಾ ಗಾಂಧಿ ಅವರಾದರೂ ಕೂಡ ಅಂಥ ಒಂದು ಏನು ಪ್ರಬುದ್ಧವಾದಂತಹ ಮಾತುಗಾರ್ತಿ ಆಗಿರಲಿಲ್ಲ. ಅಟಲ್ ಬಿಹಾರಿ ಅವರಿಗೆ ಹೋಲಿಕೆ ಮಾಡಿದರೆ ಈ congress ನ ಯಾವ ನಾಯಕರು ಕೂಡ ಅವರ ಹತ್ತಿರಕ್ಕೂ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂತಹ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿ ಆಗೋದಕ್ಕೆ ಕಾರಣ ಆಗಿದ್ದು ಅವರ ಮಾತುಗಳಲ್ಲಿದ್ದಂತಹ ಒಂದು ಶಕ್ತಿ. ಅದೇ ಮಾತುಗಳಲ್ಲಿ ಶಕ್ತಿ ಕಾಣಿಸ್ಲಿಲ್ಲ ಮನಮೋಹನ್ ಸಿಂಗ್ ಅವರಲ್ಲಾಗಿರಲಿ, ಅಥವಾ rahul gandhi ಅವರಲ್ಲಾಗಿರಲಿ, ಅಥವಾ congress ನ ಯಾವುದೇ ನಾಯಕರು, ರಾಜೀವ್ ಗಾಂಧಿ ಅವರನ್ನೂ ಸೇರಿಸ್ಕೊಂಡು. ರಾಜೀವ್ ಗಾಂಧಿ ಒಂದು ಆವತ್ತಿನ ಕಾಲದಲ್ಲಿ congress ಅಂದ್ರೇನೆ ಆಡಳಿತ ಮಾಡುವಂಥವ್ರು ಅನ್ನೋದಿದ್ದಾಗ ಆದಂತಹ ಇಂದಿರಾ ಗಾಂಧಿ ಅವರ ಸಾವಿನ ನಂತರ ಆ ಒಂದು ಅನುಕಂಪದ ಅಲೆಯಲ್ಲಿ ಬಂದವರು. ಆದರೆ ಅದಾದ ನಂತರ ಜನರಿಗೆ ಯಾರು ಒಳ್ಳೆಯ ಮಾತುಗಾರರು, ಒಳ್ಳೆಯ ವಿಚಾರವನ್ನು ಸಂವಹನ ಮಾಡುವಂಥ ವ್ಯಕ್ತಿ, ಕಮ್ಯುನಿಕೇಟ್ ಮಾಡುವಂಥ ವ್ಯಕ್ತಿ ಅಂತ ಬಂದಾಗ congress ನಿಂದ ಯಾರೂ ಬರಲಿಲ್ಲ. ಮನಮೋಹನ್ ಸಿಂಗ್ ಆಡಳಿತ ಮಾಡಿದರೂ ಕೂಡ ಅವರು ಹಣಕಾಸು ವಿಚಾರದಲ್ಲಿ, ಫೈನಾನ್ಸ್ ವಿಚಾರದಲ್ಲಿ ಒಬ್ಬ ತಜ್ಞ ಆಗಿದ್ದರು, ಆದರೆ ಒಳ್ಳೆಯ ಕಮ್ಯುನಿಕೇಟರ್ ಆಗಿರಲಿಲ್ಲ. ಅದಾದ ನಂತರ ಬಂದವರಲ್ಲಿ ಕೂಡ congress ಮೇಲೇಳದೆ ಇರೋದಕ್ಕೆ ಒಂದು ಮುಖ್ಯ ಕಾರಣ rahul gandhi ತಮ್ಮ ಎಳಸು ಮಾತುಗಳಿಂದ, ಬಾಲಿಶವಾದಂಥ ಮಾತುಗಳಿಂದ ಮತ್ತೆ ಮತ್ತೆ ಮುಜುಗರಕ್ಕೀಡಾದರು rahul gandhi. ಆದರೆ ಈಗ ಬಂದಿದ್ದಾರಲ್ಲ priyanka gandhi, ಅವರ ಮಾತುಗಳಲ್ಲಿ ಪ್ರಬುದ್ಧತೆ ಕಾಣಿಸ್ತಾ ಇದೆ. ಬರುವ ದಿನಗಳಲ್ಲಿ ಲೋಕಸಭೆಯಲ್ಲಿ ನರೇಂದ್ರ ಮೋದಿ ಅಥವಾ BJPಯ ಯಾವುದೇ ನಾಯಕ ಎಲ್ಲೂ ಕೂಡ ಮಾತಲ್ಲಿ ಎಡವೋ ಹಾಗಿಲ್ಲ. ಎಡವಿದ್ರೆ ಎಚ್ಚರಿಸ್ತಾರೆ, ಇಲ್ಲಾಂದರೆ ವಿರೋಧ ಪಕ್ಷದ ಮಾತುಗಳು ಇನ್ನೂ ಉನ್ನತ ಮಟ್ಟದಲ್ಲಿರ್ತವೆ. ಹಾಗೆ ಕಾಣಿಸ್ತಾ ಇದೆ priyanka gandhi ಅವರ ವರಸೆ, ಅವರ ಶೈಲಿ. ಅವರು ಒಬ್ಬ ಒಳ್ಳೆಯ ಏನು ಸಂಸತ್ ಪಟುವಾಗುವಂತಹ ಲಕ್ಷಣಗಳನ್ನು ಹೊಂದಿದ್ದಾರೆ.
लेकिन आज का राजा भेष तो बदलते हैं आज के राजा, शौक तो है उनको भेष बदलने का, लेकिन ना जनता के बीच जाने की हिम्मत है और ना आलोचना सुनने की। महोदय, मैं तो सदन में नहीं हूं। महोदय, महोदय,
ಅವರ ಮಾತುಗಳಲ್ಲಿ ಒಂದು ಹಿಡಿತ ಇದೆ. ಮಾತುಗಳನ್ನು ಇನ್ನೊಬ್ಬರನ್ನ ವಿರೋಧಿಸಬೇಕು ಅಂತಾನೆ ಮಾತಾಡೋದಿಲ್ಲ. rahul gandhi ಮಾತಾಡೋದಕ್ಕೆ ಹೊರಟ್ರೆ ನರೇಂದ್ರ ಮೋದಿ ಅವರಿಗೆ ಕೌಂಟ್ರ್ ಕೊಡಬೇಕು, ಅವರ ಮಾತುಗಳಿಗೆ ವಿರೋಧ ಮಾಡಬೇಕು ಅಂತಾನೆ ಹೊರಡ್ತಾರೆ. ಆದರೆ ವಿಷಯ ಇರೋದಿಲ್ಲ. ಅವರು ತರುವಂಥ ರೂಪಕಗಳು, ಹೋಲಿಕೆಗಳು ಅವು ಸರಿಯಾಗಿ ಹೊಂದಾಣಿಕೆ ಆಗೋದಿಲ್ಲ. ಅದನ್ನು ಕನ್ವೆ ಮಾಡುವಲ್ಲಿ ಸೋಲ್ತಾರೆ, ಅದನ್ನು ಜನರಿಗೆ ಅರ್ಥ ಮಾಡಿಸುವಲ್ಲಿ, ಅದನ್ನು ವೇದಿಕೆಗಳಲ್ಲಿ ನಿರೂಪಿಸುವಲ್ಲಿ ಸೋಲ್ತಾರೆ. ಆದರೆ ಮೋದಿ ಅದ್ಭುತ ಮಾತುಗಾರ, ಅವರು ಅದನ್ನು ಚೆನ್ನಾಗಿ ನಿರೂಪಿಸ್ತಾರೆ. ಹಾಗೆ ವಿರೋಧ ಪಕ್ಷಗಳಿಗೆ ಬೌಂಡ್ರಿಗಳ ಮೇಲೆ ಬೌಂಡ್ರಿ, ಸಿಕ್ಸರ್ ಮೇಲೆ ಸಿಕ್ಸರ್ ಹೊಡೆದು ಸೆಂಚುರಿಗಳನ್ನು ಬಾರಿಸ್ತಾರೆ. ಆದರೆ ಈಗ ಬಂದಿರುವಂಥ priyanka gandhi ಒಂದು ಕನ್ಸಿಸ್ಟೆಂಟ್ ಆದಂಥ ಪ್ಲೇಯರ್ ಥರ ಕಾಣಿಸ್ತಾ ಇದ್ದಾರೆ. ಇವರು ಕೂಡ ಗೂಗ್ಲಿಗಳನ್ನು, ಬೌನ್ಸರ್ಗಳನ್ನು, ಯಾರ್ಕರ್ಗಳನ್ನು ಚೆನ್ನಾಗಿ ಬಾರಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಬರುವ ದಿನಗಳಲ್ಲಿ BJPಗೆ ಏನಾದರೂ ಒಬ್ಬ ಪ್ರಬುದ್ಧ ಅಥವಾ ಒಬ್ಬ ಸೈದ್ಧಾಂತಿಕವಾಗಿ ವಿರೋಧ ಮಾಡುವಂಥ, ಹಾಗೆ ಲೋಕಸಭೆಯಲ್ಲಿ ಕೌಂಟ್ರು ಮಾಡುವಂಥ ಒಬ್ಬ ಒಳ್ಳೆಯ ನಾಯಕರು ಸಿಗ್ತಾರೆ. ಅದು ಕೂಡ ಏನು priyanka gandhi ರೂಪದಲ್ಲಿ ಅನ್ನುವಂಥದ್ದು ವಿಶೇಷ. ಯಾಕಂದರೆ ಒಂದು ಆಡಳಿತ ಪಕ್ಷ ಗಟ್ಟಿಯಾಗಿ ಕೆಲಸ ಮಾಡಬೇಕು ಅಂದರೆ ತಪ್ಪುಗಳನ್ನು ಮಾಡದೇ ಇರಬಾರ್ದು, ತಪ್ಪುಗಳನ್ನು ಅಂದರೆ ತಪ್ಪುಗಳು ಮಾಡಬಾರ್ದು. ಅದು ತಪ್ಪುಗಳಾದಾಗ ಕೂಡ ಅದನ್ನು ಎಚ್ಚರಿಸುವಂಥ ವಿರೋಧ ಪಕ್ಷ ಸ್ಟ್ರಾಂಗ್ ಆಗಿರಬೇಕು. ಆಗ ಮಾತ್ರ ಒಳ್ಳೆಯ ಆಡಳಿತ, ಜನರಿಗೆ ಏನು ಆಡಳಿತದ ಲಾಭಗಳು, ಒಳ್ಳೆಯ ಯೋಜನೆಗಳು ಸಿಗೋದಿಕ್ಕೆ ಸಾಧ್ಯ. ಅಂತಹ ಲೋಕಸಭೆಯಲ್ಲಿ ಆ ರೀತಿಯ ಒಂದು ಅದ್ಭುತವಾದಂಥ ಆಡಳಿತದ ಮೂಲಕ ಮತ್ತಷ್ಟು ಜನರಿಗೆ ಉಪಯೋಗಗಳಾಗಬೇಕು ಅಂದರೆ priyanka gandhi ಲೋಕಸಭೆಯಲ್ಲಿ ಇದ್ದರೆ ಖಂಡಿತ BJPಯನ್ನು ಅವರು ತರಾಟೆಗೆ ತಗೋತಾರೆ. ಅದು ಕೂಡ ಅದ್ಭುತವಾದ ಮಾತುಗಳ ಮುಖಾಂತರ. ಬಹುಶಃ ಇದು ಬರುವ ದಿನಗಳಲ್ಲೊಂದು ಒಳ್ಳೆಯ ಜುಗಲ್ಬಂದಿ ಇರ್ಬೋದು ಅಂತ ಅನಿಸುತ್ತೆ. ಪರ ವಿರೋಧ priyanka gandhi ವರ್ಸಸ್ BJPಯದ್ದು ಅಂತ ಅನ್ನಿಸ್ತಾ ಇದೆ.
आप राजनीतिक न्याय की बात करते हैं, सरकारों को पैसों के बल पर गिरा देते हैं।
मेरा आग्रह है कि अपन संविधान में सकारात्मक बोले आप।
अध्यक्ष महोदय, सत्ता पक्ष के हमारे साथी ने एक उदाहरण दिया उत्तर प्रदेश की सरकार का।
तो मैं भी एक उदाहरण दे देती हूं महाराष्ट्र की सरकार का, मैं भी एक उदाहरण दे देती हूं। हिमाचल की सरकार को तोड़ने की कोशिश किसने की? पैसों के बल पे की। गोवा की सरकार। तमाम उदाहरण हैं। क्या ये सरकारें जनता ने नहीं चुनी थी? क्या संविधान इन पर लागू नहीं था?